ದರ್ಶನ್ ಸರ್ ಅಂದ ತಕ್ಷಣ ಒಂದು ಖುಷಿ ನಮಗೆ, ಒಂದು ಬೇಜಾರು ಎಲ್ಲ ಇದೆ. ಇವಾಗ ಒಂಥರ ಎಲ್ಲ ಮಿಕ್ಸ್ ಫೀಲಿಂಗ್ ಇದೆ.
ಮಿಕ್ಸ್ಡ್ ಫೀಲಿಂಗ್.
ಎಲ್ಲರೂ ಅಸಹಾಯಕರು, ಈ ಪರಿಸ್ಥಿತಿನೇ ಅಸಹಾಯಕತೆ ಸೃಷ್ಟಿ ಮಾಡಿಬಿಟ್ಟಿದೆ.
ಏನು ಮಾಡೋಕ್ಕಾಗಲ್ಲ. ಹೌದು, ಸಿಚುವೇಶನ್ ಕರೆಕ್ಟ್.
ಸೊ ನಿಮಗೇನಾದರೂ ಅವರ ಕನೆಕ್ಷನ್ ಇತ್ತಾ, ಒಡನಾಟ ಇತ್ತಾ, ಹೆಂಗಿತ್ತು, ಯಾವಾಗಿತ್ತು, ಹೆಂಗೆ ಶುರುವಾಯಿತು?
ನಾನು ಒಂದು 2 ಸತಿ ಅಷ್ಟೇ ಮ್ಯಾಮ್ ನಾನು ಮೀಟ್ ಮಾಡಿರೋದು. ಸೊ ಇವಾಗ ತುಂಬ ಜನ ಏನೇನೋ ಅಂದರೆ ತುಂಬ ಟೈಮ್ ಸ್ಪೆಂಡ್ ಮಾಡಿರ್ಬೋದು ಇರ್ಬೋದು. ನಾನು ಒಂದು ಎರಡೇ ಸತಿ ಮೀಟ್ ಮಾಡಿರೋದು. ಒಂದು ಸತಿ ಒಂದು ಈವೆಂಟಲ್ಲಿ, ಇನ್ನೊಂದು ಸತಿ Kaatera success 25 days success ಈವೆಂಟಲ್ಲಿ, ಮಂಡ್ಯದಲ್ಲೋ ಎಲ್ಲೋ ನಂಗೆ ಜ್ಞಾಪಕ ಇಲ್ಲ, 2 ವರ್ಷದಿಂದ.
ಹ್ಞೂ
ಅದು ಅವತ್ತೇ ಉಪಾಧ್ಯಕ್ಷ ರಿಲೀಸ್ ಆಗಿತ್ತು. So that day I met him. Madam, ನಾನು ಇವಾಗ ನೀವು ಒಬ್ಬರನ್ನ ಸೂಪರ್ ಸ್ಟಾರ್ನ ಮೀಟ್ ಮಾಡೋಕ್ಕೆ ಹೋಗ್ತಿದ್ದೀರಾ ಫಾರ್ the first time ಅಂದರೆ ಎಷ್ಟು ಬೇಕೋ ಅಷ್ಟು ಮಾತಾಡ್ತಾರೇನೋ, ಅವ್ರ ಪಾಡಿಗೆ ಅವ್ರು ಇರ್ತಾರೇನೋ, ಹಾಂ ಹಲೋ ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ತಾರೇನೋ, ಆ ಥರ ಒಂದು 108 ಥಾಟ್ ನಮ್ಮ ತಲೆ ಒಳಗೆ ಓಡ್ತಾ ಇರುತ್ತೆ, ಆಯಿತಾ?
ಹ್ಞೂ
ಇವಾಗ ನಾನೊಂದು ಸೂಪರ್ ಸ್ಟಾರ್ನ ಮೀಟ್ ಮಾಡುವಾಗ ಏನು ಹೆಂಗಿರ್ತಾರೋ, ಏನು ಮಾಡ್ತಾರೋ ಅದೆಲ್ಲ ಇರುತ್ತೆ.
ಹ್ಞೂ
But the minute I met him, ನನ್ನ ಮುಂದೆ ಒಬ್ಬರು ಕ್ಯಾರವಾನಲ್ಲಿದ್ದರು, ತುಂಬ ಜನ ಗಂಡಸರಿದ್ರು ಆ ಕ್ಯಾರವಾನ್. ನಾನು ಒಬ್ಬಳೇ ಹುಡುಗಿ ಹೋಗಿದ್ದಲ್ಲಿ. ಅಲ್ಲಿ ಒಬ್ಬರು ಡೈರೆಕ್ಟ್ರು ಕೂತಿದ್ರು, ಮ್ಯೂಸಿಕ್ ಡೈರೆಕ್ಟರ್. ಅವ್ರ ಮುಂದೆ ಇರೋದೇ ಎರಡೇ ಚೇರ್ನೆಲ್ಲ ನಿಂತಿದ್ರು ಪಾಪ. ಯಾರಿಗೂ ಯಾರು ಏನು ಕೂತ್ಕೊಂಡಿರಲಿಲ್ಲ, ದರ್ಶನ್ ಸರ್ ಮತ್ತು ಇನ್ನೊಬ್ರು ಕೂತ್ಕೊಂಡಿದ್ರು ಅಷ್ಟೇ. ಅವರನ್ನು ಎತ್ ಕಳಿಸಿ ನನ್ನ ಕೂರಿಸಿ, ಹಾಂ ಹೇಗೆ ನಡೀತಿದೆ ಸಿನಿಮಾ, ಚೆನ್ನಾಗಿ ಬರ್ತಿದ್ಯಾ, ಉಪಾಧ್ಯಕ್ಷ ಟೈಮಲ್ಲಿ ಹೇಗೆ ನಡೀತಿದೆ, ಏನು ನೆಕ್ಸ್ಟ್ ಏನು ಸಿನಿಮಾ ಮಾಡ್ತಾರೆ, ನನ್ನ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡ್ರು.
ಯಾವ ಸಿನಿಮಾ ಟೈಮಲ್ಲಿ ಇದು? ಉಪಾಧ್ಯಕ್ಷ ಟೈಮಲ್ಲಿ.
ತುಂಬ ಜನ ಗಂಡಸರಿದ್ದಾರೆ, ಪಕ್ಕದಲ್ಲಿ ಇನ್ನೊಂದು ಕ್ಯಾರವಾನ್ ಇದೆ, ಆರಾಮಾಗಿ ಹೋಗಿ ಕೂತ್ಕೊಳ್ಳಿ, ಈವೆಂಟ್ ಇರುವಾಗ ನಾನು ಕರೆಸ್ತೀನಿ ಅಂತ. ಇದು ನಾನು ತುಂಬ ಇಂಟರ್ವ್ಯೂಸಲ್ಲಿ ಹೇಳಿದ್ದೀನಿ. ಬಟ್ ಅವತ್ತು ನನ್ನ ಫ್ರೆಂಡ್ ಇದ್ಲು ನನ್ನ ಜೊತೆ, ನನ್ನ ಬೆಸ್ಟ್ ಫ್ರೆಂಡ್. ನನ್ನ ಫಸ್ಟ್ ಸಿನಿಮಾ ರಿಲೀಸ್ ಟೈಮಲ್ಲಿ she had come to meet me. ಆವಾಗ ನನ್ನನ್ನೇನೋ ಅವ್ರು ಕರೆಸ್ತಾರೆ. ಇವಾಗ ಈವೆಂಟ್ ಟೈಮಲ್ಲಿ ಅವ್ರ ಜೊತೆಲಿರೋನ ಹೇಳ್ಬಿಟ್ಟು, ಕರ್ಸಪ್ಪ ಹೀರೋಯಿನ್ನ, ಕೂತ್ಕೊಳ್ಳಿ ಇಲ್ಲಿ ನಮ್ಮ ಜೊತೆ ಅಂತ ಹೇಳ್ತಾರೆ. ನನ್ನ ಫ್ರೆಂಡನ್ನು ನೆನ್ಪಿಟ್ಕೊಂಡಿದ್ರು ಅವರು. ಅವ್ರ ಜೊತೆ ಒಬ್ರು ಇನ್ನೊಬ್ರು ಫ್ರೆಂಡ್ ಇದ್ರು, ಅವ್ರನ್ನು ಕರ್ಕೊಂಬಾರಪ್ಪ, ಮತ್ತು she should not feel lonely ಥರ.
ಕರೆಕ್ಟ್.
ಅವಳನ್ನು ಕರ್ಸಿದ್ರು, ನನ್ನ ಪಕ್ಕ ಕೂರ್ಸಿದ್ರು. ಅಂದರೆ ನನ್ನ ಜೊತೆ ನನ್ನ ಫ್ರೆಂಡನ್ನು ಕೂಡ ಅವರು ಬೆಲೆ ಕೊಟ್ಟು ಕೂರ್ಸಿದ್ರು. I think I know him like this, ma'am. I don't want to talk about his controversies ಇವಾಗ.
ಅಲ್ಲ, ಅದು ನನಗೂ ಬೇಡ, ಅದು ನಮ್ಮೆಲ್ಲರನ್ನೂ ಮೀರಿದ್ದದು.
ಅದು ಹಾಂ, ನಾವು ತುಂಬ ಚಿಕ್ಕವರಾಗ್ಬಿಡ್ತೀವಿ ಅದ್ರ ಬಗ್ಗೆ ಮ್ಯಾಮ್.
ಅದ್ರ ಬಗ್ಗೆ ನಾನು ಖಂಡಿತ ಕೇಳಲ್ಲ, ನಾನು ಅದ್ರ ಬಗ್ಗೆ ಕೇಳೋದೇ ಇಲ್ಲ.
ಅದನ್ನ ಮೀರಿ ನನಗೆ ಗೊತ್ತಿರೋ ದರ್ಶನ್ ಸರ್ ಇಷ್ಟೇ ಅಷ್ಟೇ ನಾನು ಹೇಳೋದು, ಇಷ್ಟ ನನಗೆ ಗೊತ್ತಿರೋದು.
ನನಗೇನಂದರೆ ಹಾಂ, ಅವರ ಒಂದು ಒಡನಾಟ ಬೇಕಿತ್ತು ಅಷ್ಟೇ ನನಗೆ. Because ಅದನ್ನ ಇಟ್ಕೊಂಡು ನಾನು ಇಲ್ಲಿ ಓಡ್ಸೋ ಅಂಥದ್ದು ಏನೂ ಇಲ್ಲ.
ಏನೂ ಇಲ್ಲ. Correct ma'am.
ಖಂಡಿತ
ಆ್ಯಕ್ಚುಲಿ ಕಮೆಂಟ್ ಮಾಡೋರಿಗೆ ಬುದ್ಧಿ ಇಲ್ಲ ಇರ್ಬೇಕು ಅಷ್ಟೇ ಹೇಳ್ಬೇಕು ಒಂದೊಂದ್ಸತಿ ನನ್ನ ಪ್ರಕಾರ.
ಅಷ್ಟೇ ಅಷ್ಟೇ ಅಷ್ಟೇ. ಅದು ಹೆಂಗೆ ಗೊತ್ತಾ, ನಾವು ನಮ್ಮ ವ್ಯಾಪ್ತಿ ಪ್ರದೇಶನ ಮೀರಿದ ವಿಷಯ ಅದು.
ಇರೋದನ್ನ ನಾವೇನು ಮಾಡೋಕ್ಕಾಗಲ್ಲ.
ಸೊ ಅದನ್ನ ಬಗ್ಗೆ ನಾವು ಮಾತಾಡೋಂಗಿಲ್ಲ.
Exact,
ಅವರ ಪಾಸಿಟಿವಿಟಿ, ಅವ್ರ ಜೊತೆ ಒಡನಾಟ, ಅವರ ಒಂದು ವ್ಯಕ್ತಿತ್ವನ ನಾವಿಲ್ಲಿ ಹೇಳ್ಬೋದು ಅಷ್ಟೆ.
correct ma'am, 100%.
So ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ ಎಲ್ರೂ, ಆ್ಯಂಡ್ ಇಡೀ ಇಂಡಸ್ಟ್ರಿ ಮಿಸ್ ಮಾಡ್ತಿದೆ. ಅದೊಂದು ಏನೋ ಒಳ್ಳೇದಾಗ್ಬಿಡ್ಲಿ ಬೇಗ.
Time ma'am, he'll come He'll rule ಅಗೇನ್ ಅಷ್ಟೇ ಹೇಳೋಕ್ಕಾಗತ್ತೆ.
ಹೌದೌದು, ಇಷ್ಟೇ ಇಷ್ಟೇ.
He'll come back. ಎಲ್ಲರಿಗೂ ಒಂದೊಂದು ಟೈಮ್ ಬ್ಯಾಡ್ ಟೈಮ್ ಇರುತ್ತೆ. ನಿಮ್ಮ ಲೈಫಲ್ಲೂ ಒಂದು ಬ್ಯಾಡ್ ಟೈಮ್ ಇರುತ್ತೆ, ನನ್ನ ಲೈಫಲ್ಲೂ ಒಂದು ಬ್ಯಾಡ್ ಟೈಮ್ ಇರುತ್ತಿತ್ತು.
ಓ ಖಂಡಿತ.
ಹಾಗೆ
ಆದರೆ ಈ ಕಾಲನೂ ಕಳೆದೇ ಕಳೆಯುತ್ತೆ.
ಕಳಿಯುತ್ತೆ. ಹೆಂಗೆ ಹೊಸ ಒಳ್ಳೆ ಕಾಲ ಬರುತ್ತೆ, ಹಂಗೆ ಕೆಟ್ಟ ಕಾಲನೂ ಇರುತ್ತೆ. ಕೆಟ್ಟ ಕಾಲನೂ ಹೋಗುತ್ತೆ, ಒಳ್ಳೆ ಕಾಲನೂ ಬರುತ್ತೆ.
ಹೌದು ಹೌದು, ಅದಕ್ಕೆ ಕಾಯ್ಬೇಕಷ್ಟೆ ನಾವು.
ಅಷ್ಟೇ ಅಷ್ಟೇ.